ಪ್ರೀತಿಯ ನಮ್ಮ ಸ್ನೇಹಿತರೇ ಹಾಗೂ Nunkemale vlogs YouTube channel ನೋಡುವ ನಮ್ಮ ಶ್ರೀ ನುಂಕೆಮಲೆ ಸಿದ್ದೇಶ್ವರ ಸ್ವಾಮಿಯ ಭಕ್ತಾದಿಗಳೇ, ನಿಮಗೆ ಸ್ವಾಗತ ಸುಸ್ವಾಗತ. ಈ ಹಿಂದೆ ಸಂಚಿಕೆ 16ರಲ್ಲಿ ಹೇಳಿರುವಂತೆ ರಾಜ ಬಲ್ಲಾಳ ರಾಯನಿಗೆ ಕಾಲಭೈರವ ಸ್ವಾಮಿಯು ಆಶೀರ್ವಾದ ಮಾಡಿ, ಮುಂದೆ ನಾನು ಎಲ್ಲಿ ಸ್ಥಿರವಾಗಿ ನೆಲೆಸುತ್ತೇನೋ ಅಲ್ಲಿಗೆ ನಿನ್ನ ಸೈನ್ಯದ ಯುದ್ಧ ಸಾಮಗ್ರಿಗಳನ್ನು ತಂದು ಒಪ್ಪಿಸು. ಈಗ ಸದ್ಯಕ್ಕೆ ನಿನ್ನಲ್ಲಿರುವ ಟಗರನ್ನು ಮಾತ್ರ ನನ್ನ ಹಿಂದೆ ಕರೆದುಕೊಂಡು ಹೋಗುತ್ತೇನೆಂದು ಹೇಳಿ ಎಲ್ಲರಿಗೂ ಆಶೀರ್ವದಿಸಿ ಟಗರನ್ನು ಮಾತ್ರ ಕರೆದುಕೊಂಡು ಮುಂದಕ್ಕೆ ಬಂದರು. ಆಗ ಜರ್ಮಲೆ ರಾಜರಿಗೂ ಆಶೀರ್ವದಿಸಿ, ನಿಮ್ಮ ಹೆಸರು ಈ ಜರ್ಮಲೆ ಪ್ರಾಂತ್ಯದ ಪಾಳೆಗಾರರಾಗಿ ಈ ಸಂಸ್ಥಾನದ ಆಧಿಪತ್ಯವನ್ನು ವಹಿಸಿಕೊಂಡು ಮುಂದಿನ ಕಾರ್ಯಗಳನ್ನು ನೀವುಗಳು ಉಜ್ಜಿನಿ ಕ್ಷೇತ್ರದಲ್ಲಿ ಮಾಡಿಕೊಂಡು ಬನ್ನಿರೆಂದು ವರವಿತ್ತನು ಕಾಲಭೈರವ ಸ್ವಾಮಿ. ಅಲ್ಲಿಂದ ಕಾಲಭೈರವ ಸ್ವಾಮಿ ಅಕ್ಕನಾದ ತುಬ್ಬದಮ್ಮ ದೇವಿ ಹಾಗೂ ರಾಜ ಕಾಟಣ್ಣನ ಸೈನ್ಯ ಬೇಟೆ ನಾಯಿಗಳೊಂದಿಗೆ ಗಿರಿಪುರಗಳನ್ನು ದಾಟಿಕೊಂಡು ಅಲ್ಲಲ್ಲಿ ಮಜಲು ಮಾಡುತ್ತಾ ಶಿವ ಶರಣ ಹರಳಯ್ಯ ಸ್ವಾಮಿಯವರು ಶಿವಲಿಂಗ ಪೂಜೆ ಮಾಡುತ್ತಿದ್ದ ಕೂಡ್ಲಿಗಿ ತಾಲೂಕಿನ ಕುಮ್ತಿರೇವಿನ ಕಡೆಗೆ ಬರುತ್ತಿದ್ದರು. ಆಗ ಅಲ್ಲಿ ಒಂದು ವಿಚಿತ್ರಕಾರಿ ವಿಸ್ಮಯ ನೋಟದ 5 ಜನ ರಕ್ಕಸ ದಾಸಿಯರಾದ ಪಲಮರಾಜ ದೈತ್ಯರು ಓಡಾಡುವ ಚಲನವಲನಗಳನ್ನು ಕುಮ್ತಿ ಕೆರೆ ಕೋಡಿಯಲ್ಲಿ ಕಾಲಭೈರವ ಸ್ವಾಮಿಯು ನೋಡಿದನು. ಆಗ ಕಾಲಭೈರವ ಸ್ವಾಮಿ ಅವರು ಹೋಗಿ ಬರುವ ಅಡ್ಡ ದಾರಿಗೆ ಎದುರು ನಿಂತು ಅವರನ್ನು ತಡೆದು, ನೀವ್ಯಾರು, ಎಲ್ಲಿಗೆ ಹೋಗುತ್ತಿದ್ದೀರಿ? ಅವರನ್ನು ತಡೆದು ಕೇಳಿದನು ಕಾಲಭೈರವ ಸ್ವಾಮಿ. ಆಗ ಪಾಲಮರಾಜ ಆ 5 ಜನ ರಕ್ಕಸ ದಾಸಿಯರು ಕಾಲಭೈರವ ಸ್ವಾಮಿಯನ್ನು ಕಂಡು ಪರಾರಿಯಾಗಲು ಯತ್ನಿಸಿದರು. ಆಗ ಆ ಪಲಮರಾಜ ದೈತ್ಯರಿಗೆ ಕಾಲಭೈರವ ಸ್ವಾಮಿ ತನ್ನ ಅಗಾಧ ಮಹಿಮೆಯಿಂದ ಅವರು ಎಲ್ಲಿಗೆ ಓಡಿದರೂ ಸಹ ಅವರು ಪುನಃ ಕಾಲಭೈರವ ಸ್ವಾಮಿ ಹತ್ತಿರಕ್ಕೆ ಬರುವ ಹಾಗೆ ವರವನ್ನು ನೀಡಿದ್ದನು. ತನ್ನ ಅಂಕಿತದಲ್ಲಿ ಸಹ ಇಟ್ಟುಕೊಂಡನು. ಆಗ ಬೆದರಿದ 5 ಜನ ಪಲಮರಾಜ ದೈತ್ಯರು ಎದುರಿ ತನ್ನ ವೃತ್ತಾಂತವನ್ನು ಹೇಳಲು ಆರಂಭಿಸಿದರು. ಸ್ವಾಮಿ, ನಾವು ಈ ಹಿಂದೆ ಪರಮೇಶ್ವರನು ಹೇಮಕೂಟದಲ್ಲಿ ನಾವು ಸ್ವಾಮಿಯ ಪಾದಸೇವಕರಾಗಿದ್ದೆವು. ಪರಶಿವನಿಗೆ ನಾವು ಒಂದು ದಿನ ನಾವು ಮಾಡಿದ ನಮ್ಮ ಗರ್ವದಿಂದಾದ ತಪ್ಪಿನಿಂದ ಈ ಶಾಪಕ್ಕೆ ತುತ್ತಾಗಿದ್ದೇವೆ. ಆಗ ನಾವು ಈ ಭೂಲೋಕದಲ್ಲಿ ಶಾಪಗ್ರಸ್ತ ಗಂಧರ್ವ ರಕ್ಕಸರಾಗಿ ಕುರಿಕೋಣರಾಗಿ ನುಂಕೆ ಮಲೆಯಲ್ಲಿ ದ್ರೋಣ ಮಲೆಯಲ್ಲಿ ಅಂಕೆ ಇಲ್ಲದ ಬಿಂಕಸ ರಕ್ಕಸರಾಗಿ ಜನ್ಮ ತಾಳಿದ್ದೇವೆ.
ನಮ್ಮ ದೊಡ್ಡ ರಕ್ಕಸನಾದ ಸಿದ್ದರ ಬೆಟ್ಟದ ರಸ ಸಿದ್ಧ ರಕ್ಕಸನ ಬಲಗೈ ಬಂಟರಾಗಿ ಇದ್ದೇವೆಂದು ಹೇಳಿದರು. ಅದಕ್ಕೆ ಕಾಲಭೈರವ ಸ್ವಾಮಿ, ನೀವೇಕೆ ಈ ಕಡೆ ಬಂದಿದ್ದೀರಿ ಎಂದು ಕೇಳಲು ಅದಕ್ಕೆ ಆ 5 ಜನ ಫಲಮರಾಜ ದೈತ್ಯರು ಏನು ಹೇಳುತ್ತಾರೆಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಪ್ರಿಯ ವೀಕ್ಷಕರೇ, ಈ ನುಂಕೆಮಲೆ ಸಿದ್ದೇಶ್ವರ ಸ್ವಾಮಿಯ ಪೂರ್ಣ ಪುರಾಣ ಚರಿತ್ರೆಯನ್ನು ಈ Nunkemale vlogs ಚಾನಲಲ್ಲಿ ಮಾತ್ರ ಲಭ್ಯ ಇರುತ್ತದೆ. ಆದ ಕಾರಣ ಈ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನೀಲಕಂಠಪ್ಪ, BSNL, Hangal, Molakalmuru taluk, Chitradurga district, 8971573473. Jai Hind, Jai Karnataka ಮಾತೆ.